ಹಲೋ, ನಮಸ್ಕಾರ ರೀ. ಹೇಗಿದ್ದೀರಿ ಎಲ್ಲರೂ? Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಆರಾಮಿದ್ದೀವಿ, ನೀವು ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮಾಡ್ತಾ ಇರೋದು ರವೆ ಚಕ್ಲಿ. ಏನೇನು ಬೇಕಂತ ನೋಡೋಣವಾ? ಓಂಕಾಳು, ಇಂಗು, ಉಪ್ಪು, ಎಣ್ಣೆ, ಎಳ್ಳು, ಆಮೇಲೆ ರವೆ, ಅಕ್ಕಿ ಹಿಟ್ಟು. ಈಗ ಒಲೆ ಮೇಲೆ ಒಂದು ಲೋಟ ಅಕ್ಕಿ ಹಿಟ್ಟು ತೊಗೊಂಡಿದ್ನಲ್ವ, 2 ಲೋಟ ನೀರು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಉಪ್ಪು ಹಾಕ್ಕೊಳ್ಳೋಣ, ಓಮ್ ಕಾಳು ಎಳ್ಳು ಹಾಕ್ಕೊಳ್ಳೋಣ, ಹಿಂಗೆ ಹಾಕ್ಕೊಳ್ಳೋಣ. ಹಾಕ್ಕೊಂಬಿಟ್ಟು ಅದು ಕುದೀಲಿ. ಇವಾಗ ಎಣ್ಣೆ ಹಾಕ್ಕೊಳ್ಳೋಣ, ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಬಿಟ್ಟು ಅದೆಲ್ಲ ಕುದೀತಾ ಇರ್ತೈತಲ್ವ, ಆವಾಗ ರವೆ ಹಾಕ್ಕೊಳ್ಳೋಣ. ಸಣ್ಣ ಉರಿ ಇಟ್ಕೊಂಬಿಟ್ಟು ಒಂದು ಕೈಲೇ ರವೆ ಹಾಕೋತ ತಿರುಗಿಸ್ತಾ ಹೋಗೋಣ. ಗಂಟು ಆಗ್ಲಿಲ್ದಂಗೆ ಉರಿ ಸಣ್ಣ ಇಟ್ಕೊಳ್ರಿ. ತಿರುಗಿಸ್ತಾ ತಿರುಗಿಸ್ತಾ ಗಂಟಾಗುತ್ತಲ್ವ, ಅದಕ್ಕೆ ಅದು ಗಂಟೆಲ್ಲ ಒಡ್ಕೊಂಡು ಅದಕ್ಕೆ ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋಣ. ಉರಿ ಸಣ್ಣ ಇಟ್ಕೊಳ್ರಿ, ಜೋರು ಇಟ್ಕೋಬೇಡ್ರಿ. ಎಲ್ಲ ಚೆನ್ನಾಗಿ ಇದು ಮಾಡಿಕೊಂಡು ಅದು ಸ್ವಲ್ಪ ತಣ್ಣಗಾದ ಮೇಲೆ ಚೆಂದಾಗಿ ನಾದ್ಕೊಳ್ಳೋಣ ಅದನ್ನು. ಚೆನ್ನಾಗಿ ನಾದ್ಕೊಂಬಿಟ್ಟು ನೋಡಿರಿ, ನಾವು ಎಷ್ಟು ಚೆನ್ನಾಗಿ ನಾದ್ತೀವಿ ಅಷ್ಟು ಚಕ್ಲಿ ಹಗುರಾಗಿ ಬರ್ತವೆ, ಪಳ್ಳಾಗಿರ್ತವೆ. ನೋಡಿರಿ, ಈ ಹದಕ್ಕೆ ನಾದ್ಕೊಂಡಿದ್ದೀನಿ ನಾನು. ಇವಾಗೊಂದು ಮತ್ತು ಸಪ್ರೇಟಾಗಿ ಒಂದು ಸ್ವಲ್ಪ ತಕ್ಕೊಂಬಿಟ್ಟು ಒತ್ತಳಿಗೆ ಹಿಡಿಯೋಷ್ಟು ಚೆನ್ನಾಗಿ ಅದನ್ನು ನಾದ್ಕೊಂಡು ಒತ್ತಳಿಗೆ ಎಣ್ಣೆ ಹಚ್ಕೊಂಡು, ನಮ್ಮ ಮನೇಲಿ ದೊಡ್ಡದೈತೆ ಬಿಲ್ಲೆ ಚಕ್ಕಿದು, ಸಂಡ್ಗಿ ಮಾಡ್ತೇವಲ್ಲ ನಾವು ಜಾಸ್ತಿ, ಹೆಂಗೆ ಸ್ವಲ್ಪ ದೊಡ್ಡದು ಮಾಡಿಸಿದ್ದೆ ಅದನ್ನು. ಈಗ ಅದೆಷ್ಟು ಹಿಡಿಯುತ್ತೆ ಅಷ್ಟು ತುಂಬ್ಕೊಂಬಿಟ್ಟು ಚಕ್ಲಿ ಒತ್ಕೊಳ್ಳೋಣ. ನೋಡ್ರಿ, ಅವೇನು ಕಟ್ಟಾಗಲ್ಲ, ಏನಿಲ್ಲ, ಅಷ್ಟು ಚೆನ್ನಾಗಿ ಬರ್ತವೆ. ನೀವು ಅದು ಸಾಚ ಸಣ್ಣದಿದ್ದರೆ, ಸಣ್ಣ ಹೋಲಿದ್ರೆ ಸಣ್ಣದು ಮಾಡ್ಕೊಳ್ಳಿ. ನಾನು ಅಕ್ಕಿ ಸಂಡ್ಗಿಗೆ ಅಂತ ದೊಡ್ಡದು ಮಾಡಿಸ್ಬಿಟ್ಟೆ. ಈಗ ಎಣ್ಣೆ ಇಟ್ಕೊಂಡಿದ್ದೀನಿ. ನೋಡಿರಿ, ಉರಿ ಜೋರಿತ್ತಲ್ವ, ಸಣ್ಣ ಮಾಡ್ಕೊತಾನೆ ಉರಿನ. ಸಣ್ಣ ಮಾಡ್ಕೊಂಬಿಟ್ಟು ಅದು ಬಾಣಲಿಯಲ್ಲಿ ಎಷ್ಟು ಬೇಯ್ತವೆ ನೋಡಿಕೊಂಡು ಚಕ್ಲಿ ಹಾಕ್ಕೊಳ್ಳೋಣ. ನಾನೊಂದು 3 ಹಾಕ್ಕಂತಾನೆ ಚಕ್ಲಿನ, ಯಾಕಂದು 4 ಹಿಡಿಯಲ್ಲ, ಚಿಕ್ಕದೈತೆ ಬಾಣಲಿ. ನಿಧಾನಕ್ಕೆ ಬಿಟ್ಕೊಳ್ಳಿ, ಎಣ್ಣೆ ಸಿಡ್ದು ಬಿಡುತ್ತಲ್ವ, ಅದಕ್ಕೆ 3 ಚಕ್ಲಿ ಹಾಕ್ಕೊಂಬಿಟ್ಟು ಅದು ನಿಲ್ಲಬೇಕು ಕುದಿಯೋದು.
ಅದೆಲ್ಲ ಗುಳ್ಳೆ ಬರೋದು ಕಡಿಮೆ ಆದಮೇಲೆ ಆವಾಗ ನಾವು ತಿರುವಿ ಹಾಕ್ಕೋಬೇಕು. ನೋಡಿರಿ, ಗುಳ್ಳೆ ನಿಂತಲ್ವಾ? ಈಗೆಲ್ಲನೂ ಮೂರೂ ಹೊಳ್ಳಿ ತಿರುವಿ ಹಾಕ್ಕೊತೇನೆ ನಾ. ತಿರುವಿ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಬೇಯಿಸ್ಕೋಬೇಕು, ಇಲ್ಲ ಅಂದ್ರೆ ಹಸಿ ಉಳಿದು ಬಿಡ್ತವೆ, ಒಳಗಡೆ ಪಳ್ಳು ಬರಲ್ಲ. ಅದಕ್ಕೆ ನಾನು ತಿರುವಿ ಹಾಕ್ಕೊಂಡು ಮತ್ತು ಸಣ್ಣಗೆ ಬೇಯಿಸ್ಕೊತೇನೆ. ಎಷ್ಟು ಹಗುರಾಗ್ತಾವೆ ಗೊತ್ತಾ? ಈಗ ರಜಾ ಬೇರೆ, ಮೊಮ್ಮಕ್ಕಳು ಬಂದಿರ್ತವೆ, ಏನೇನಾರು ತಿಂಡಿ ಕೇಳ್ತಾವಲ್ವ, ಅದಕ್ಕೆ ಏನೇನೋ ಒಂದೊಂದು ನೆನಪಿಗೆ ಬರುತ್ತೆ, ಅದೊಂದು ಮಾಡೋದು. ಇವಾಗ ನೋಡಿರಿ, ಅದೆಲ್ಲ ಗುಳ್ಳೆ ಕಡಿಮೆ ಆಯಿತು. ಇವಾಗ ನಾನು ತೆಗಿತೇನೆ ಅವನ್ನ. ಫುಲ್ಲು ಗುಳ್ಳೆ ನಿಲ್ಲಬೇಕು, ನಿಂತ ಮೇಲೆ ತಕ್ಕೋಬೇಕು. ನೋಡಿರಿ ಎಷ್ಟು ಚೆನ್ನಾಗಿ ಬಂದವೆ. ಈ ನಮ್ಮ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ನೀವು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡೋದ್ರಿಂದ ನಮ್ಗೆ ತುಂಬ ಉಪಕಾರ ಆಗುತ್ತೆ. ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ.